ಒಬ್ಬ ಪ್ರತ್ಯಕ್ಷವಾದಂತವ್ರು ಇದ್ದಾರೆ, ಆ ಮಕ್ಳಿದ್ದಾರೆ, ಆ ಮಗು ಓಡಿಸ್ಕೊಂಡಿರೋ ಮಗು ಇದೆ, ಟೀಚರ್ಸ್ ಇದ್ದಾರೆ. ಒಂದ್ ಯಾವ್ದೋ ಒಬ್ಬರೇ ಇಬ್ಬರು ನಡುವೆ ನಡೆದಿರೋಂಥ ಘಟನೆ ಆಗಿದ್ರೆ ನಾವು ಇಷ್ಟೆಲ್ಲ ಸಮಯ ತಗೋಬೋದಾಗಿತ್ತು. ಆದ್ರೆ ಅಲ್ಲಿ ನಡೆದಂತ ವಿಡಿಯೋ ಮಾಡಿದಂತ ವ್ಯಕ್ತಿನೂ ಕೂಡ ಇದರಲ್ಲಿ ತಪ್ಪು ಅವನು ಇದೆ. ಯಾಕಂದ್ರೆ ಒಂದು ಮಗುವನ್ನ ಹೊಡಿಬೇಕಾದ್ರೆ ಆ ವಿಡಿಯೋ ಮಾಡಿದಂತ ವ್ಯಕ್ತಿ ತಡಿಬೋದಾಗಿತ್ತು, ಅವನು ತಪ್ಪಿದೆ. ಯಾಕಂದ್ರೆ ವಿಡಿಯೋ ಮಾಡಿ ಈಗ ಅರಿಬಿಟ್ಟಿರೋದು ಇದೆಯಲ್ಲ, ಅದು ಅದು ಸಮಾಜಕ್ಕೆ ಅದು ಮಾಡಬಾರ್ದದು.
ಅಲ್ಲ ನಮ್ಮ ಸರ್ ಸರ್ ನಂದು ಸರ್ ನಂದು ಅಲ್ಲ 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 ಬ್ರದರ್ ಬ್ರದರ್ ನಾನು ಹೇಳ್ತೀನಿ ಅಂದ್ರೆ ಅಲ್ಲ ನಾನು ಹೇಳ್ತೀನಿ ಬ್ರದರ್ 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 ಹೇಳ್ತೀನಿ ನಾನು ನನ್ನ ನನ್ನ ಊಹೆ ಏನಂದ್ರೆ ಬ್ರದರ್ ಇಲ್ಲಿ ಕೇಳಿ, ನನ್ನ ಊಹೆ ಅಂದ್ರೆ ಅಲ್ಲಿ ನಮ್ಮನ್ನು ಬಿಟ್ಟು ಬೇರೆ ಯಾರಿಲ್ಲ, ಬೇರೆ ಯಾರು ಹೋಗಕ್ ಚಾನ್ಸ್ ಇಲ್ಲ, ಅವರೇ ಮಾಡಿರ್ಬೇಕನ್ನೋ ಅಂತ ನಮ್ಗೆ ಒಂದು ಊಹೆ.
ಆ ವಿಡಿಯೋ ಮಾಡಿದವನು ಕೂಡ ತಪ್ಪಿಸಸ್ತಾನೆ ಇದ್ರಲ್ಲಿ.
ಅಲ್ಲ, ವಿಡಿಯೋ ಯಾರು ಮಾಡಿರ್ಬೋದು? ಅಲ್ಲಿ ವಿಡಿಯೋ ಮಾಡಿರೋದು ಶಿಕ್ಷಕರ ಗಮನಕ್ಕೂ ಇದೆ.
ಈಗ ಬಿಟ್ಟವ್ರೆ ಯಾರು ಬೇಕಾದ್ರೆ
ಅವನು ಹಾ ಹಾ
ಅದೇ ಅದೇ ಅದೇನೆ ಅದನ್ನೇ ಅವ್ ಮಾಡಿರ್ಬೋದು ಅಂತ ಒಂದು ಅವರೇ ಮಾಡ್ಸಿರ್ಬೇಕು ಅಂತ ಅನ್ಕೊಂಡಿವಿ. ಈಗ ವಿಡಿಯೋ ನೋಡಿದಾಗ ಗೊತ್ತಾಗ್ತದೆ ಆ ಶಿಕ್ಷಕರೇ ಮಾಡ್ಸಿದಾರೇನೋ ಅಂತ.
ಹಾ ಹಾ ಹೌದು
ಅಲ್ಲಿ ಅಲ್ಲಿ ತೋರ್ಸ್ ಕೈ ತೋರಿಸ್ತಾರೆ ಅಲ್ಲಿ.
ಹೌದು, ಕೈ ತೋರಿಸ್ತಾನೆ ಅವನು, ಕೇಳಿ ಅವನು.
ಹಾ ಅದ ಅದ ಈಗ ನಿನ್ನೆ ಗೊತ್ತಾಗಿದ್ದು ನಮಗೆ ಅದು.
ಹಾ ಹಾ
ಇದೆಲ್ಲ ವಿಡಿಯೋ ನಿನ್ನೆ ನಮಗೆ ಎಂಟು ಐವತ್ನಾಲ್ಕು ಗೊತ್ತಾಗಿದ್ದು, ಗೊತ್ತಾಗಿಲ್ಲ.
ಅಲ್ಲಿವರೆಗೂ ಗೊತ್ತಾಗಿಲ್ವಾ? ಹ್ಮ್.
ಕೆರೆ ಹತ್ರ ಹೋದ್ರು ನೀವು ಅಷ್ಟು ಗಂಭೀರ ಪರಿಗಣಿಸಿಲ್ಲ ಸರ್.
ಅಲ್ಲ ಸರ್, ಈಗ ನೀವು
ಪರಿಣಾ ಪರಿಗಣಿಸ್ಬೇಕು ಏನೀಗ ಶಿಕ್ಷೆ ಎಲ್ಲರಿಗೂ ಗೊತ್ತಿದೆ.
ಕೆರೆ ಹತ್ರ ಹೋದ್ರು, ಕೆರೆ ಹತ್ರ ಹೋದ್ರು ನೀವು ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂದ್ರೆ ಹೆಂಗ್ ಸರ್ ನೀವು?
ಯಾವುದೇ ಕಾರಣಕ್ಕೆ ಈಗ ನಿಮ್ಮಲ್ಲಿ ಜವಾಬ್ದಾರಿಯನ್ನ ನಿಮ್ಮ ನಿಮ್ಮ ಜವಾಬ್ದಾರಿ ಇದ್ರೊಳಗಾಗಿದ್ರೆ ಇದು ಫೆಬ್ರವರಿ ನಡೆದಿರಂತ ಘಟನೆ ಅಂತ ನೀವೇ ಹೇಳ್ತಿದ್ದೀರಾ.
ಹೌದಲ್ಲ, ಆ ಊರ್ ಬಿಟ್ಟು ಕೆರೆ ಹತ್ರ ಹೋದ್ರು ಹೆಚ್ಚು ಕಮ್ಮಿ ಆಗಿದ್ರೆ
ಈ ಫೆಬ್ರವರಿ ಘಟನೆ ನಡೆದಾಗ ಆ ಮಗು ಅವತ್ತಿನ ದಿನ ನೀವೇನ್ ಹೇಳಿದ್ರಿ, ಆ ಅಜ್ಜಿ ಬಂದಿತ್ತು ಅಂತ. ಆ ಅಜ್ಜಿ ಬಂದಾಗಾದ್ರೂ ಕೂಡ ಅವ್ರಿಗೆ ಅಷ್ಟೊಂದು ಇದಿರಲ್ಲ ಸರ್, ನಿಮ್ಮನ್ನ ವಿಚಾರಣೆ ಮಾಡಂತದ್ದಿರಲ್ಲ. ಆ ಟೀಚರ್ ಮಾಡಿದ್ರಂತದ್ದು ಇದೆಯಲ್ಲ, ಒಬ್ಬ ಕಾಲಲ್ಲಿ ಹೊಡೆಸ್ಕೊಂಡಾಗ ಆ ಮಗುವಲ್ಲಿರೋಂತ ಒಂದು ಕೀಳಿರ್ಮೆ ಇಲ್ಲಿ ಎದ್ದು ಕಾಣ್ತಿದೆ. ಅಂದ್ರೆ ಯಾವ ಮಗುಗೂ ಕೂಡ ಇವತ್ತು ಕೂಡ ಒಂದು ಟೀಚರ್ ಒಂದು ಯಾವ್ದು ಕೂಡ ಶಿಕ್ಷೆಗೆ ಮಾಡಂಗಿಲ್ಲ ಅವನ್ನ.
ಅಲ್ಲಲ್ಲ ಸರ್, ರಾಕ್ಷಸ ಪ್ರವೃತ್ತಿ ಅಂತೀವಲ್ಲ ಸರ್, ರಾಕ್ಷಸ ಪ್ರವೃತ್ತಿ.
ಅಂತದ್ರಲ್ಲಿ ಇದು ರಾಕ್ಷಸ ಪ್ರವೃತ್ತಿ ಅನ್ನೋದಕ್ಕಿಂತ ಇದರಲ್ಲಿ ರಾಕ್ಷಸ ಪ್ರವೃತ್ತಿಕ್ಕಿಂತ ಭಯಾನಕ ಪ್ರವೃತ್ತಿ ಇದು.
ಹಾ
ಹೌದು,
ಒಬ್ಬ ವಿದ್ಯೆ ಗೊತ್ತಿದ್ದು ವಿದ್ಯೆ ಕಲಿಸುವಂತ ಒಬ್ಬ ವ್ಯಕ್ತಿ
ಅಲ್ಲ ವಿಕೃತಿ ವಿಕೃತಿ ವಿಕೃತಿ
ವಿಕೃತಿ, ಒಂಥರ ವಿಕೃತಿ ಮೆರೆದಿದ್ದಾರೆ.
ಪ್ರವೃತ್ತಿ ಇದು.
ವಿಕೃತಿ.
ಒಬ್ಬ ರಾಕ್ಷಸ ಅಂದ್ರೆ ಸರ್, ಒಂದು ರಾಕ್ಷಸ ಅಂದ್ರೆ ದೆವ್ವ ಬಂದಾಗ ವಿಕೃತವಾಗಿ ನಡ್ಕೊಳ್ತತೆ. ಅವನು ಅವನಿಗೆ ಏನಿರೋದಿಲ್ಲ, ಅವನೇನೋ ಆ ಬಿಡುಗಡೆ ಅದು ದೆವ್ವ ಅದು ಭೂತಗಳನ್ನ ನಂಬ್ತೀವಿ, ಆ ಒಂದು ವಿಕೃತಿಯನ್ನು ನೋಡಿರ್ತೀವಿ. ಇದು ಇದೆಯಲ್ಲ, ತಿಳಿದು ತಪ್ಪು ಮಾಡೋದು ಇದಾನಲ್ಲ ಇವನು, ಯಾವ ಸಮಾಜದಲ್ಲಿ ಇವನು ಯಾವ ನೈತಿಕತೆ ಇದೆ ಅಂತ ಇವ್ರಿಗೆ ಶಿಕ್ಷಕವಾಗಿ ಬಂದಿದ್ದ ಅನ್ನೋದು ಒಂದು ಪ್ರಶ್ನೆ. ಇವನ್ನ ಗಡಿಪಾರ್ ಮಾಡ್ತಿರೋ, ಅದು ಮಾಡ್ತಿರೋ, ಇದು ಮಾಡ್ತಿರೋ ಅಂತ ನಾವು ಇವೆಲ್ಲ ಹೇಳ್ಬೋದು.
ಈ ರಾಜ್ಯದಲ್ಲಿ ಎಲ್ಲ ಕೆಲಸ ಕೆಲಸ ನಿರ್ವಹಿಸಕ್ಕೆ
ಅವ್ರ ರಾಜ್ಯದಲ್ಲಿ ಅವನಿಗೆ ಒಂದು ಅನ್ನ ತಿನ್ನುವಂತ ಋಣನೂ ಕೂಡ ಇಲ್ಲ. ಯಾಕಂದ್ರೆ ಈ ಸಮಾಜದಲ್ಲಿ ಅನ್ನ ಹಾಕುವಂತ ದೇವಸ್ಥಾನದ ಒಂದು ಆ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಅಂತಂದ್ರೆ ಇವತ್ತು ಮಧ್ಯ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ನಡೆಯುವಂತ
ಹೆಸರುವಾಸಿ.
ಆಮೇಲೆ ಆಮೇಲೆ ಮಾಡ್ತೀನಿ.
ಒಂದು ಸ್ಥಳ ಇದು. ಇವತ್ತು ತಿಪ್ಪೇಸ್ವಾಮಿಗಳು ಕೊಟ್ಟಂತ ಕೊಡುಗೆಗಳು ಎಷ್ಟೋ ಇದೆ. ಒಂದು ಅನ್ನ ಹಾಕುವಂತ ಜಾಗದಲ್ಲಿ ಇವನ ಕಾಲಲ್ಲಿ ನೋಡಿರಂತ ಒಂದು ಮಾಡಿರಂತ ಒಂದು ಹೆಸರು ಇದೆಯಲ್ಲ, ಅದನ್ನ ಯಾರು ಕೂಡ ಶ್ರಮಿಸಲ್ಲ ಸರ್. ಇದನ್ನ ನೀವು ಯಾವಾಗ ತಗೋಬೇಕಾಗಿತ್ತು ಜವಾಬ್ದಾರಿ, ನೀವು ಕೂಡ ನಿರ್ಲಕ್ಷ್ಯ ಮಾಡಿದೀರಾ,
ಎಲ್ಲ ಅಲ್ಲ ಸರ್,
ಹೌದೌದೌದು,
ಇದಕ್ಕೆ
ಹೌದು ಹೌದು,
ನಿಜ ಸರ್.
ನೀವು ಕೂಡ ಹೊಣೆಗಾರರು, ನೀವು ಕೂಡ ಇದಕ್ಕೆ ಇದನ್ನ
ನಿಮ್ಮ ವೈಫಲ್ಯ ಇಲ್ಲಿ ಎದ್ದು
ಕೆರೆ ಹತ್ರ
ನಿಮ್ಮ ಮುಖಾಂತರ
ಕಾಣ್ತಾ ಇದೆ. ಆಡ ಆಡಳಿತ
ಇಲ್ಲ ಸರ್,
ನೀವೇನ್ ಮಾಡ್ತೀರೋ ಅದನ್ನ
ಮಂಡಳಿಯ ಇಲ್ಲ ಸತ್ಯ, ಅವ್ರು
ಇಲ್ಲ ನಿನ್ನೆ ನಿನ್ನೆ ನನಗೆ ಎಂಟು ಐವತ್ನಾಲ್ಕು ಬಂದ ತಕ್ಷಣ
ಇದು ನೀವು ಅದರಲ್ಲಿ ಇದು ಮಾಡ್ಬೇಕಾಗಿತ್ತು,
ಹೇಳ್ತಿರೋದು ಅವ್ರು ಹೇಳ್ತಿರೋದು ನೂರಕ್ಕೆ ನೂರು ಸತ್ಯ. ಇಲ್ಲಿ ಆಡಳಿತ ಮಂಡಳಿಯ ವೈಫಲ್ಯ ಎದ್ದು ಕಾಣ್ತಾ ಇದೆ.
ಹೌದೌದೌದು, ಕೆರೆ ಹತ್ರ
ಯಾಕಂದ್ರೆ
ಮಾಡ್ಬೇಕಾಗಿತ್ತು ಸರ್.
ಹೋದ್ರು ನೀವು
ನಿಮ್ಮ
ಇದು
ಪರಿಗಣಿಸಿಲ್ಲ ಸರ್ ಗಂಭೀರವಾಗಿ.
ಗಮನಕ್ಕೆ ಆ ಮಗು ಕೆರೆ ಹತ್ರ ನಿಂತಿತ್ತು ಅಥವಾ ಆಟೋದಲ್ಲಿ ಎಲ್ಲೋ ನಿಂತಿತ್ತು ಅಂತ ನಿಮ್ಮ ಗಮನಕ್ಕಿದ್ರು
ಹೌದು, ಅಲ್ಲಿದ್ರು ನೀವು ಅವಾಗ ಕ್ರಮ
ಬೇಕಾಗಿಲ್ಲ,
ಅದನ್ನ
ಜರುಗಿಸ್ಬೋದಾಗಿತ್ತು ಸರ್.
ಗೊತ್ತಿತ್ತು
ನೀವು
ಸರಿಯಾದ ರೀತಿಯಲ್ಲಿ ತನಿಖೆ
ವಿಚಾರಣೆ
ಆದ್ರೂ ಮಾಡಿದ್ವಿ
ಮಾಡಲಿಲ್ಲ ಅಂತ ಅಂತಂದಿದ್ರೆ
ಮಾಡ್ಬೇಕಲ್ಲ ಸರ್ ನೀವು.
ಕ್ರಮ ಜರುಗಿಸೋ
ಸರಿ ಮಾಡಿಲ್ಲ ಅದು, ಸರಿ ಮಾಡಿದ್ವಿ ನಾವು.
ಹಾ ಅದು ನಿಮ್ಮ ವೈಫಲ್ಯವಲ್ವಾ?
ಅಲ್ಲ, ಈಗ ಒಂದು
ಅಲ್ಲ ಖಂಡಿತ ಇಲ್ಲ, ಸರಿ
ಅವಾಗ ಕ್ರಮ
ಮಗು
ಮಾಡಿದ್ವಿ ಅವತ್ತು ನಾವು.
ಜರುಗಿಸ್ಬೋದಾಗಿತ್ತು ನೀವು
ನಮ್ಮ ನಮ್ಮ ನಮ್ಮಿಂದ ಏನಾಗ್ತದೆ ಹೋಗ್ಬೇಕು ಅದೆಲ್ಲ ಸರಿ ಮಾಡಿದ್ದೀವಿ ನಾವು ಅದನ್ನ.
ನೋಡಿ, ಇವತ್ತು ಇಡೀ ರಾಜ್ಯಾದ್ಯಂತ,
ಖಂಡಿತ ಖಂಡಿತ ಸರ್, ಕೆಟ್ಟ ಕೆಟ್ಟದ್ದು ಸುದ್ದಿ ಆಗ್ತದೆ, ದೇವಸ್ಥಾನ ಕೆಟ್ಟದ್ದು ಸುದ್ದಿ ಆಗ್ತದೆ.
ಹೌದಾ, ರಾಜ್ಯಾದ್ಯಂತ ಆಯ್ತು. ಅವತ್ತು ನೀವು ಸರಿಪಡಿಸಿದ್ರೆ ಇದು ರಾಜ್ಯಾದ್ಯಂತ ಸುದ್ದಿ ಆಗ್ತಾ ಇರ್ಲಿಲ್ಲ. ಅವತ್ತೇ ನೀವು ಇದನ್ನ ಸರಿಪಡಿಸಿದ್ರೆ ಇದು ರಾಜ್ಯಾದ್ಯಂತ ಸುದ್ದಿ ಆಗ್ತಿರ್ಲಿಲ್ಲ.
ಇಲ್ಲ, ವಿನಾಶಕಾಲ ವಿಪರೀತ ಬುದ್ಧಿ ಅಂತ ಅವನಿಗೆ ಶಿಕ್ಷೆ ಆಗ್ಬೇಕಿತ್ತು, ದೇವ್ರು ಮಾಡಿದಾನೆ ಅಷ್ಟೇ. ನಾನು ಅನ್ಕೊಂಡಿದ್ದು ವಿನಾಶಕಾಲ ವಿಪರೀತ ಬುದ್ಧಿ ಅಂತಲ್ಲ, ಅವ್ನಿಗೆ ಶಿಕ್ಷೆ ಆಗ್ಬೇಕಿತ್ತು, ಅದು ಆಗಿದೆ ಅಷ್ಟೇನೆ.
ಆಗ ಆಗಿದೆ. ಅಲ್ಲ, ಆ ದೇವಸ್ಥಾನದ ಮೇಲೆ ಅಪಾರವಾದ ಭಕ್ತಿ ಹಿಂದೂಗಳದಾರೆ.
ಹೌದೌದು ಸರ್, ಹೌದು,
ಆ ಆ
ಅಲ್ಲಿ
ಎಲ್ಲರೂ ಬಂದ್ಬಿಡ್ತಾರೆ.
ದೇವಸ್ಥಾನದ ಮೇಲೆ ಇಂಥ ಕೆಟ್ಟ ಘಟನೆ ಮಾಡಿ
ಹೊರಗೆ ಹೋಗ್ಬೇಕು.
ಅಂತ ಘಟನೆ ಮಾಡೋದು ತಪ್ಪು.
ಹಾ, ನೀವು ಈ ರೀತಿಯಾಗಿ ಅವು ಅಲ್ಲ, ಆ ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ ಅಂತಂದ್ರೆ
ಕಮಿಟ್ಮೆಂಟ್ ಮಾಡ್ಕೊಂಡು ಮುಗಿಸಿದ್ದಾರೆ.
ನೋಡಿ. ನಮಸ್ಕಾರ ಬಂಧುಗಳೇ, ಇವತ್ತು ಇದು ನಾವು ಇವತ್ತು ಏನು ಶ್ರೀ ಕ್ಷೇತ್ರ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಕ್ಷೇತ್ರದಲ್ಲಿ ಇದ್ದೀವಿ. ಯಾರಾದರೂ ಒಬ್ಬರು ಹೌದಾ?
ಆ ಹುಡುಗನ ಕೈ ಕೊಡು ಸರ್, ಮೇಲ್ ಬರ್ಲಿ ಅದು. ಇದು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವಿ ಮೇಟಿ ಬಣದ ವತಿಯಿಂದ ಹಾಗೂ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ಹಾಗೂ K R S party Challakere ಇವರ ವತಿಯಿಂದ ಇಲ್ಲಿ ನಿನ್ನೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಕ್ಕಂಥ ಒಂದು ವಿಷಯ, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ ದೇವಸ್ಥಾನದ ಒಂದು ಸಾಂಸ್ಕೃತಿಕ ವೇದ ಪಾಠಶಾಲೆಯಲ್ಲಿ ನಡೆಯುವ ನಡೆಯಬಾರದಂತ ಒಂದು ಕೃತ್ಯ ನಡೀತು. ಅದು ಇಡೀ ನಮ್ಮ ನಾಯಕನಹಟ್ಟಿ ಇಡೀ ರಾಜ್ಯದಲ್ಲಿಯೇ ಇದು ಒಂದು ಶ್ರೀ ಪುಣ್ಯ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ನಡೆದಾಡ್ತಕ್ಕಂಥ ಶತಮಾನಗಳ ಇತಿಹಾಸ ಹೊಂದಿರತಕ್ಕಂಥ ಹಾಗೂ ಅಟ್ಟಿ ಮಲ್ಲಪ್ಪ ನಾಯಕನ ಒಂದು ಸಂಸ್ಥಾನ ಆಗಿರ್ತಕ್ಕಂಥ ಈ ನಾಯಕನಹಟ್ಟಿ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಒಂದು ಘಟನೆ ನಡೆಯಬಾರ್ದಾಗಿತ್ತು. ಆದ್ರೆ ಈ ಸಂದರ್ಭದಲ್ಲಿ ನಡೆದು ಆ ವೀರೇಶ್ ಹಿರೇಮಠ್ ಎಂಬ ಒಬ್ಬ ಮುಖ್ಯ ಶಿಕ್ಷಕನನ್ನು ಇಡೀ ರಾಜ್ಯದಲ್ಲಿಯೇ ಆ ಮನುಷ್ಯ ಎಲ್ಲಿ ಕೆಲಸ ಮಾಡಬಾರ್ದು ಹಾಗೂ ರಾಜ್ಯದಲ್ಲಿ ಗಡೀಪಾರು ಮಾಡಬೇಕು, ಅವರಿಗೆ ತಕ್ಕ ಶಿಕ್ಷೆ ಕೊಟ್ಟು ಕಾನೂನು ರೀತಿಯ ಏನು ಕ್ರಮ ಕೈಗೊಳ್ಬೇಕು ಅದು ಎಲ್ಲ ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟಂತ ಮುಜರಾಯಿ ಮಂಡಳಿ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ. ದಯಮಾಡಿ ಆ ಮಗುಗೆ ಆ ಹೊಡೆದಿರಂತ ಏಟುಗಳು ನೋಡಿದ್ರೆ ಅವನು ಅವನು ಒಂದು ತಾಯಿಯ ಗರ್ಭದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಅವನು ಒಬ್ಬ ತಾಯಿ ಗರ್ಭದಲ್ಲಿ ಹುಟ್ಟಿದ್ದಾನೆ. ಅದರಂತೆ ಒಬ್ಬ ಹೆಣ್ಣು ಮಗಳು ಅವರ ನೋವು ನಲಿವು ಆ ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥ ಆ ಮಗುಗೆ ಆ ಒಂದು ರಾಕ್ಷಸ ಪ್ರವೃತ್ತಿಯನ್ನು ಪ್ರದರ್ಶಿಸಿದಂತ ವೀರೇಶ್ ಹಿರೇಮಠರನ್ನು ಎಲ್ಲೇ ಇದ್ರೂ ಅವರನ್ನು ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ. ಇಡೀ ನಮ್ಮ ನಾಯಕನಟ್ಟಿಯಲ್ಲಿ, ಇಡೀ ರಾಜ್ಯದಲ್ಲಿಯೇ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ನೆಲೆಸಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದಲ್ಲಿ ಈ ಘಟನೆಯನ್ನು ಫೋನ್ ಮಾಡಿ ಅನೇಕ ರಾಜ್ಯ ಮೂಲೆ ಮೂಲೆಗಳಿಂದ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಏನ್ ನಿಮ್ಮ ಊರಾಗ ಇಂಥದ್ದಾಗ್ತೈತೆ, ಏನ್ ಹಿಂಗೆ ಏನ್ ಹಿಂಗೆ ಅಂತ. ಪ್ರತಿಯೊಬ್ರು ರಾಯಚೂರು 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 ಬೀದರ್ ಗುಲ್ಬರ್ಗದಿಂದ ಚಿಕ್ಕಬಳ್ಳಾಪುರದವರೆಗೂ ನಾ ಇಡೀ ರಾಜ್ಯ ರಾಜ್ಯದ ಮೂಲೆ ಮೂಲೆಗಳಿಂದ ನಮಗೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ. ಇದು ನಿಮ್ಮ ಘಟ್ ನಿಮ್ಮ ನಾಯಕನಟ್ಟಿಯಲ್ಲಿ ಈ ತರ ನಡಿಬಾರ್ದಾಯ್ತು, ಯಾರು ಅವ್ರು ಅಂತ ಕೇಳ್ತಾ ಇದ್ದಾರೆ. ಅದು ನಮಗೆ ಅದು ಸಹಿಸ್ಕೊಳಕ್ ಆಗ್ತಿಲ್ಲ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ಈ ಮುಜರಾಯಿ ಸಚಿವರು ಇದನ್ನ ಗಮನಹರಿಸಿ ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ರಾಜ್ಯದಲ್ಲಿ ಇಂಥ ಘಟನೆ ನಡೆಯಾದ ನಡೆಯಲಾರ್ದಂತ ಒಂದು ಘಟನೆ ನಡೀತತೆ. ಆದ್ರೆ ನಮ್ಮ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಮಾಡಿದಷ್ಟು ನೀಡಿ ಭಿಕ್ಷೆ ಎಂಬ ಕಾಯಕ ತತ್ವ ನೀಡಿದ ಕಾಯಕ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಅವನು ಎಷ್ಟು ಮಾಡಿರ್ತಾನೋ ಅದು ಒಂದಲ್ಲ ಒಂದು ದಿನ ಅವನಿಗೆ ಅದು ಪ್ರತಿಫಲ ತಿಂದೇ ತಿಂತಾನಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರಂತೆ ನಮ್ಮ K R S party Challakere ಬಾಲರಾಜಣ್ಣನವರು ಬಂದಿದ್ದಾರೆ, ಹಾಗೆ ಸಂಜೀವಿನಿ ಪ್ರಸನ್ನ ಸಂಜೀವಿನಿ ಪ್ರಸನ್ನ ಹಾಗೂ ನಮ್ಮ ಶಶಿ ಅಣ್ಣವರು ಬಂದಿದ್ದಾರೆ. ಅವರು ಈಗ ಮಾತಾಡ್ತಾರೆ.
ಓಕೆ, ನಮಸ್ಕಾರ ಬಂಧುಗಳೇ. ಏನು ಇದು ಶ್ರೀ ಕ್ಷೇತ್ರ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಸನ್ನಿಧಿಯಲ್ಲಿ ನಾವು ಇವತ್ತು ಇದ್ದೀವಿ. ಕಾರಣ ಏನಂತಂದ್ರೆ ಇವತ್ತು ನೋಡ್ಬೋದು ನೀವು, ಇವತ್ತು ಬೆಳಗ್ಗೆಯಿಂದನೇ ರಾಜ್ಯಾದ್ಯಂತ ಸುದ್ದಿ ಆಗ್ತಿದೆ. ಏನು ಆ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗೆ ಆಡಳಿತ ಇದರಲ್ಲಿ ಬರ್ತಕ್ಕಂಥ ವೇದ ಪಾಠಶಾಲೆಯಲ್ಲಿ ಏನು ಮಗುಗೆ ಇದು ಕಾಲಲ್ಲಿ ಮತ್ತು ಕೈ ಬಾಯಿ ಬಂದಂತೆ ಬೈದು ಮತ್ತೆ ಕಾಲಲ್ಲಿ ಅವನಿಗೆ ಇಚ್ಛಾ ಒಂದು ರೀತಿ ರಾಕ್ಷಸ ರೂಪ ತಾಳಿ ಆ ಮಗುನ ಅಟ್ಟಾಡಿಸ್ಕೊಂಡು ಹೊಡಿತಕ್ಕಂಥದ್ದು ವಿಡಿಯೋ ಏನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಿದೆ. ಅದನ್ನ ಗಮನಹರಿಸಿದಂತ ನಾವು ಇವತ್ತಿನ ಬಂದು ಏನು ಆಡಳಿತ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಪತ್ರ ಕೊಟ್ಟು ಮತ್ತೆ ಏನು ಇದಕ್ಕೆ ಮಕ್ಕಳ ಮತ್ತು ಆಯೋಗದ ಅಧ್ಯಕ್ಷ ಆಗಿದ್ದಂತ ಕೆ ಟಿ ಕುಮಾರಸ್ವಾಮಿ ಅವರು, ಕೆ ಟಿ ತಿಪ್ಪೇಸ್ವಾಮಿ ಅವ್ರ ಹತ್ರ ನಾನು ಮಾತಾಡಿದೆ. ಈಗ ಈ ವಿಚಾರವಾಗಿ ಅವ್ರ ಗಮನಕ್ಕೂ ಕೂಡ ಬಂದಿದೆ ಅಂತೆ. ಅವ್ರು ಹೇಳಿದ್ರು ಇದು ಎಫ್ I R ಕೂಡ ಅವನ ಮೇಲೆ ದಾಖಲಾಗಿದೆ. ಈಗ ಬರ್ತಿರ್ತಕ್ಕಂಥ ಮಾಹಿತಿ ಅದು ಸುಳ್ಳನೋ ನಿಜನೋ ಗೊತ್ತಿಲ್ಲ, ಅವರು ಅರೆಸ್ಟ್ ಕೂಡ ಮಾಡಿದಾರಂತ ಏನೋ ಸುದ್ದಿ ಬರ್ತಾ ಇದೆ. ಹಾಗಾಗಿ ಈ ವ್ಯಕ್ತಿ ಯಾರಿದ್ದಾರೆ ವೀರೇಶ್ ಹಿರೇಮಠ ಅಂತೇಳಿ, ಅವ್ರಿಗೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಮತ್ತೆ ಏನು ಒಂದು ರೀತಿಯಲ್ಲಿ ಇವನಿಗೆ ಕಠಿಣ ಶಿಕ್ಷೆ ಕೊಟ್ಟು ರಾಜ್ಯದಿಂದ ಗಡಿಪಾರು ಮಾಡ್ಬೇಕಂತೇಳಿ ಕೆ ಆರ್ ಎಸ್ ಪಕ್ಷ ಮತ್ತು ರೈತ ಸಂಘ ಇದು ಆಗ್ರಹಿಸ್ತದೆ. ಇಂಥ ಇಂಥ ಪ್ರವೃತ್ತಿ ಮತ್ತೆ ರಾಜ್ಯದಲ್ಲಿ ಮತ್ತೆ ನಮ್ಮ ದೇಶದಲ್ಲಿ ಇಂಥ ಪ್ರವೃತ್ತಿ ಮತ್ತೆ ಮುಂದುವರಿಬಾರ್ದು, ಇದು ಇಲ್ಲಿಗೆ ನಿಲ್ಬೇಕು, ಮಕ್ಕಳ ಮೇಲೆ ದೌರ್ಜನ್ಯ ನಿಲ್ಬೇಕಂತೇಳಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅವನ್ನ ಬಂಧನ ಮಾಡಿ ಮತ್ತೆ ಅವನಿಗೆ ತನಿಖೆಗೆ ಒಳಪಡಿಸ್ಬೇಕಂತೇಳಿ ಮತ್ತೆ ನಿಮ್ಮ ಎಲ್ಲ ಅಧಿಕಾರಿಗಳ ವರ್ಗಕ್ಕೆ ಗಮನಕ್ಕೆ ತಂದು ಇದನ್ನ ಆಗ್ರಹಿಸ್ಬೇಕು. ನಮಸ್ಕಾರ.
ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮ ನಾಯಕನಹಟ್ಟಿಯಲ್ಲಿ ನಡೆದಂತ ಈ ಘಟನೆ ಏನಿದೆ ಇದು ರಾಜ್ಯದಾದ್ಯಂತ ಕೂಡ ಸುದ್ದಿ ಆಗ್ತಿದೆ. ಇದಕ್ಕೆ ಕಾರಣಕರ್ತ ಆದಂತ ಏನು ಆ ಶಿಕ್ಷಕನ ಒಂದು ಕೃತ್ಯ ಇದೆಯಲ್ಲ, ಒಂದು ಮಕ್ಕಳನ್ನ ಯಾವ ತರ ಲಾಲನ ಪಾಲನೆ ಮಾಡುವಂತ ಒಂದು ಲಕ್ಷಣಗಳನ್ನ ಕಲಿಸುವಂತವನೇ ಕಾಲಿನಲ್ಲಿ ಅವನು ಮಾಡಿದಂತ ಕೃತ್ಯಗಳನ್ನು ನೋಡಿದ್ರೆ ತನ್ನ ತಾಯಿಗೆ ಎತ್ತಿದ ಎತ್ತ ತಾಯಿಗಳೇ ತಾಯಿ ನೋಡ್ಬಿಟ್ರೆ ಅದರಲ್ಲಿ ಜೀವಂತವಾಗಿ ಯಾವ ತಾಯಿನೂ ಕೂಡ ಸಹಿಸ್ಕೊಳ್ಳಲ್ಲ ಅಂತ ಒಂದು ಪ್ರವೃತ್ತಿಯನ್ನ ಅವನು ಮಾಡಿದ್ದಾನೆ. ಯಾವತ್ತೂ ಕೂಡ ಜೀವನದಲ್ಲಿ ಅವನಿಗೆ ಈ ಶಿಕ್ಷಕ ಅನ್ನುವಂತ ಒಂದು ಲಕ್ಷಣ ಕೂಡ ಅವನಿಗೊಂದು ಒಂದು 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 ಲಕ್ಷಣ ಕೂಡ ಅವನಲ್ಲಿ ಕಾಣಲ್ಲ. ಅವನ ಕೈ ಕೈ ಕೈಗಳನ್ನ ಹಿಂದಕ್ಕೆ ಕಟ್ಕೊಂಡು ಕಾಲಲ್ಲಿ ಫುಟ್ ಬಾಲ್ ತರ ಒಂಥರ ಬಾಲನ್ನ ಒಡೆಯೋ ತರ ಹೊಡೆತ ಹೊಡೆದಿರುವಂತ ಒಂದು ಘಟನೆ ಏನಿದೆ, ಇದು ನಿಜಕ್ಕೂ ಕೂಡ ಯಾವ ಯಾವ ಮೂಲೆಯಲ್ಲಿ ಇಂಥ ಒಂದು ಪ್ರವೃತ್ತಿ ಇರುವಂತ ವ್ಯಕ್ತಿಗಳಿಗೆ ಇವತ್ತರಿಂದನೇ ಅದು ಅರ್ಥ ಆಗ್ಬೇಕು, ಅವ್ರಿಗೂ ಕೂಡ ಮನ ಮುಟ್ಟಬೇಕು. ನಾವು ಕೂಡ ಇಂಥ ಗುಣಗಳಿದ್ರೆ ಇವತ್ತೇ ಬದಲಾವಣೆ ಮಾಡ್ಕೋಬೇಕು ಅನ್ನೋಂಥದ್ದನ್ನ ಈ ಒಂದು ಘಟನೆಯಿಂದ ತಿಳಿದು ಅವನಿಗೆ ಶಿಕ್ಷೆ ಆದ್ರೆ ಅಂತ ಪ್ರವೃತ್ತಿ ಇರುವಂತ ಇನ್ನೂ ಹೆಚ್ಚೆಚ್ಚು ಈ ಸಮಾಜದಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಇದ್ದಾರೆ, ಅವರು ಕೂಡ ಬದಲಾಗಬೇಕು ಅನ್ನೋಂಥದ್ದನ್ನ ಈ ಒಂದು ಘಟನೆ ಮುಖಾಂತರನೇ ಶಿಕ್ಷೆಗೆ ಅವನಿಗೆ ಅವನು ಕೊಡೋ ಶಿಕ್ಷೆಯನ್ನು ನೋಡಿ ಇನ್ನ ಇಂಥ ಮನಸ್ಥಿತಿ ಇರೋರು ಕೂಡ ತಿದ್ದುಕೋಬೇಕು ಅನ್ನೋದು ಕೂಡ ನಮ್ಮ ಒಂದು ಆಗ್ರಹ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೋದು, ಕಾನೂನು ವ್ಯವಸ್ಥೆಯಲ್ಲಿ ಏನಿದೆ ನಮ್ಮ ಸಂವಿಧಾನದಲ್ಲಿ ಅಷ್ಟು ರಕ್ಷಣೆ ಇದ್ರೂ ಕೂಡ ಒಂದು ಮಕ್ಕಳಿಗಾಗಿರ್ಲಿ, ಎಸ್ ಸಿ ಎಸ್ ಟಿಗಳಿಗಾಗಿರ್ಲಿ, ಎಲ್ಲ ದೌರ್ಜನ್ಯಕ್ಕೆ ಆಡ್ದೆ ಕಾಯ್ದೆ ಅಡಿಯಲ್ಲಿ ಅಷ್ಟು ಒಂದು ಕಾನೂನು ಇದ್ರೂ ಕೂಡ ನಮಗೆ ಇನ್ನೂ ಕೂಡ ಅತಿ ಮೀರಿದಂತ ಒಂದು ಪ್ರವೃತ್ತಿಗಳನ್ನ ತೋರುವಂತ ಮನಸ್ಥಿತಿಗಳು ಇದಾವೆ. ಮಾನವ ಮಾನವ ಮನುಷ್ಯತ್ವನಿಗೆ ಮಾನವನಿಗೆ ಮನುಷ್ಯತ್ವ ಅನ್ನೋಂಥದ್ದು ಕೂಡ ಬೆಳೆಸ್ಕೊಳ್ದೇನೆ ಈ ತರದ್ದು ಒಂದು ದುಷ್ಟ ಒಂದು ಮನಸ್ಥಿತಿಗಳು ಉಟ್ಕೊಂಡಿದ್ದಾರೆ. ಅವರಿಗೆ ಸರಿಯಾದ ಒಂದು ಕಾನೂನಿನ ರೀತಿಯಾದ ಶಿಕ್ಷೆ ಆದ್ರೆ ಇವತ್ತು ನಮ್ಮ ಇಂಥ ಪುಣ್ಯಕ್ಷೇತ್ರದಲ್ಲಿ ನಡೆದಿರುವಂಥದ್ದು, ಈ ಪುಣ್ಯಕ್ಷೇತ್ರಕ್ಕೆ ಯಾವುದೇ ಕೂಡ ಒಂದು ಕಪ್ಪು ಚುಕ್ಕಿ ಇಲ್ದ ತರ ನಮ್ಮ ಈ ನಾಯಕನಹಟ್ಟಿ ಆಗಿರ್ಬೋದು, ಇಡೀ ಚಲಕ್ ನಮ್ಮ ಜಿಲ್ಲೆಯಲ್ಲಿ ಯಾರು ಕೂಡ ನಮ್ಮ ಈ ಒಂದು ಪ್ರವೃತ್ತಿ ತೋರಿದಂತ ವ್ಯಕ್ತಿಗಳು ಯಾರು ಇಲ್ಲ. ನಾವು ಈ ಪುಣ್ಯಕ್ಷೇತ್ರನ ಅಷ್ಟೇ ಸುರಕ್ಷಿತವಾಗಿ ಇಲ್ಲಿನ ಜನಗಳಾಗಿರ್ಬೋದು, ಇಲ್ಲಿನ ಊರಿನ ಮುಖಂಡರಾಗಿರ್ಬೋದು, ತುಂಬಾ ಅಚ್ಚುಕಟ್ಟಾಗಿ ಇಲ್ಲಿ ನಡೆಯುವಂತ ಅನ್ನದಾಸೋಹ ಆಗಿರ್ಬೋದು, ಇಲ್ಲಿ ಜಾತ್ರೆ ಸಮಯದಲ್ಲಿ ನೋಡಿರ್ಬೋದು, ಲಕ್ಷಾಂತರ ಜನ ಬಂದು ಸೇರುತ್ತೆ. ಇಂಥ ಒಂದು ಸ್ಥಳಕ್ಕೆ ಅವಮಾನ ಮಾಡಿದಂತ ಆ ವ್ಯಕ್ತಿಗೆ ಮೊದಲು ಆ ವ್ಯಕ್ತಿ ನಮಗೆ ಇಂಪಾರ್ಟೆಂಟು. ಇಲ್ಲಿನ ಜನ ಆ ಸ್ಥಳಕ್ಕೆ ಯಾಕೆ ಇವತ್ತು ಅಪಮಾನ ಬರುತ್ತೆ? ಒಬ್ಬ ವ್ಯಕ್ತಿಯಿಂದ ಇಡೀ ನಾಯಕನಹಟ್ಟಿಗೆ ಒಂದು ಅಪಮಾನ ಬರುತ್ತೆ. ಆ ವ್ಯಕ್ತಿಯಿಂದ ಅಪಮಾನ ಆಗಿದೆ, ಇಲ್ಲಿರೋಂಥ ಜನಗಳಿಂದ ಅಲ್ಲ, ಇಲ್ಲಿರೋಂಥ ಭಕ್ತಾದಿಗಳಿಂದ ಅಲ್ಲ. ಇದು ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ಮತ್ತು ಕಾನೂನು ಎರಡು ಮಾತ್ರ ಹೋರಾಟ ಆಗಿರ್ಬೇಕು. ಈ ಸ್ಥಳಕ್ಕೆ ಯಾವುದೇ ರೀತಿಯಾದಂಥ ಸಂಬಂಧಗಳನ್ನ ಕಲ್ಪಿಸಬೇಡಿ. ಈ ಜಾಗಕ್ಕೆ ಒಂದು ಒಂದು ಪುಣ್ಯವಾದಂಥ ಹೆಸರಿದೆ, ಅದಕ್ಕೆ ಆದಂಥ ಕೊಡುಗೆ ಇದೆ. ಹಾಗಾಗಿ ಆ ವ್ಯಕ್ತಿ ಮತ್ತು ನಮ್ಮ ಹೋರಾಟ ಆಗಿರುತ್ತೆ. ಇದು ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಯಾವುದು ಕೂಡ ಯಾರು ಕೂಡ ತಳಕ್ ಹಾಕ್ಬೇಡಿ. ಇದು ಯಾಕೆ ಅಂತಂದ್ರೆ ನಾವು ಕೂಡ ಅನೇಕ ಒಂದು ಪುಣ್ಯಕ್ಷೇತ್ರಗಳನ್ನ ಯಾವುದೋ ವಿಚಾರಕ್ಕೆ ಹೋಗಿ ಯಾವುದೋ ವಿಚಾರಕ್ಕೆ ತಗಲಾಕಂತ ಒಂದು ಕೆಲಸಗಳು ಮಾಡ್ತಾರೆ, ಯಾವುದೋ ಅದು ಮಾಡಬೇಡಿ ಅಂತ ಕೂಡ ನಾವು ಹೇಳ್ತಾ, ಇದು ನಮ್ಮ ವಿರುದ್ಧ, ನಾವು ಯಾರ ವಿರುದ್ಧ ಅಂತಂದ್ರೆ ಆ ಒಂದು ವಿಕೃತ ಮನಸ್ಥಿತಿಯಿಂದ ತೋರಿದಂತ ಆ ವ್ಯಕ್ತಿಯ ವಿರುದ್ಧವಾಗಿ ನಾವು ಒಂದು ಹೋರಾಟ ನಮ್ಮದಾಗಿರುತ್ತೆ. ಇದು ನಮ್ಮ ಸ್ಥಳಕ್ಕೆ ಯಾವುದೇ ಕೂಡ ಅಪಮಾನ ತರಬೇಡ್ರಿ ಅಂತ ಹೇಳ್ತಾ ನಾವು ಒಂದು ನಿಮ್ಮಲ್ಲೇ ಬೇಡ್ಕೊಂತ ಇದ್ವಿ.
ಆ ವಿಕೃತ ಕಾಮಿ, ವಿಕೃತ ಮನಸ್ಥಿತಿ ಉಳ್ಳಂತ ಶಿಕ್ಷಕನನ್ನು ಬಂಧಿಸಬೇಕು, ಬಂಧಿಸಬೇಕು,
ಬಂಧಿಸಬೇಕು, ಬಂಧಿಸಬೇಕು.
ವಿಕೃತ ಮನಸ್ಥಿತಿ ಹೊಂದಿರ್ತ ವೀರೇಶ್ ಹಿರೇಮಠವನ್ನು ಬಂಧಿಸಬೇಕು, ಬಂಧಿಸಬೇಕು,
ಬಂಧಿಸಬೇಕು, ಬಂಧಿಸಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ಗೆ, ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ಗೆ, ಕೆಆರ್ಎಸ್ ಪಾರ್ಟಿ ಅವರಿಗೆ, ಕೆಆರ್ಎಸ್ ಪಾರ್ಟಿ ಅವರಿಗೆ ಧನ್ಯವಾದಗಳು.
ಬರ್ರಿ ಬರ್ರಿ ಅಲ್ಲರು.
ಫೈನ್ ಹಾಕಿ ಮಾಡೋಣ, ಅಲ್ಲಿ ಅಲ್ಲಿ ಮಾಡೋಣ.